ಈಗ ನೀವೆಂತ ನೋಡ್ತಾ ಇದ್ದೀರಿ, ಇದು ಮಾಬುಕಳ ಬ್ರಿಡ್ಜು. ಸೀತಾ ನದಿಗೆ ಅಡ್ಡಲಾಗಿ ಬ್ರಿಡ್ಜ್ ಅನ್ನ ಕಟ್ಟಲಾಗಿದೆ. ಇನ್ನೇನು ಸ್ವಲ್ಪ ದೂರ ಹೋದ್ರೆ Kundapura ಬರ್ತದೆ. ನಾನೀಗ ಹೋಗ್ಬೇಕಾಗಿರೋದು ಬಸ್ರೂರಿಗೆ. ಇದು ಸಿದ್ದಾಪುರ, ಶಿವಮೊಗ್ಗ ಆ ಕಡೆ ಹೋಗುವ ರಸ್ತೆ. ಈ ದಾರಿ ನನಗೆ ಅತಿ ಹೆಚ್ಚು ಚಿರಪರಿಚಿತ. ಯಾಕೆ ಈ ದಾರಿ ಅತಿ ಹೆಚ್ಚು ಚಿರಪರಿಚಿತ ಅಂತ ಹೇಳಿದ್ರೆ, ನನ್ನ ತಂದೆ ಮನೆ ಇರೋದು ಸಿದ್ದಾಪುರದಲ್ಲಿ. ಸೊ ಇಲ್ಲಿ ರೈಟ್ ಸೈಡ್ ನೀವು ಹೋಗ್ತೀರಲ್ಲ, ಇದು Kundapura ರೈಲ್ವೆ ಸ್ಟೇಷನ್. ತುಂಬಾ ಇಂಟೀರಿಯರ್ ಆಗಿದೆ Kundapura ರೈಲ್ವೆ ಸ್ಟೇಷನ್. ಮೇಲ್ಗಡೆ ಹೋದ್ರಾಯ್ತು.
ನಾನು ಹೇಳಿದ ದೇವಸ್ಥಾನದ ಬೋರ್ಡ್ ಇಲ್ಲಿದೆ, ಶ್ರೀ ತುಳುವೇಶ್ವರ ದೇವಸ್ಥಾನ ಬಸ್ರೂರು. ಒನ್ ಟೈಮಲ್ಲಿ ನಂದಿ ವಿಗ್ರಹವನ್ನು ನಿಧಿ ಆಸೆಗೆ ಕಳ್ಳರು ಮೇಲೆತ್ತಿದ್ದಾರೆ ಅಂತ ಕೂಡ ಹೇಳ್ತಾರೆ. ನಂದಿಯ ಕಿವಿಯಲ್ಲಿ ಒಳ್ಳೆಯ ವಿಷಯಗಳನ್ನು ಹೇಳಿದರೆ, ಬೇಡ್ಕೊಂಡ್ರೆ ಅದು ಈಡೇರ್ತದೆ ಅಂತ ಕೂಡ ಹೇಳ್ತಾರೆ. ಈ ದೇವಸ್ಥಾನಕ್ಕೆ ಯಾವುದೇ ಗೋಡೆಗಳಿಲ್ಲ, ಆಲದ ಮರವೇ ಈ ದೇವಸ್ಥಾನದ ಗೋಡೆಯಾಗಿದೆ. ಪ್ರಕೃತಿ ದೇವರಿಗೆ ಆಲಯವನ್ನು ನಿರ್ಮಾಣ ಮಾಡಿದೆ. ತುಳುವೇಶ್ವರ ಅಂತ ಹೇಳಿದರೆ ಈಶ್ವರ ದೇವಸ್ಥಾನ. ಈ ದೇವಸ್ಥಾನದ ಒಳಗಡೆ ಹೋಗಲಿಕ್ಕೆ ಇದೊಂದು ಪೊಟರೆ, ಮರದ ಪೊಟರೆ. ಇದರೊಳಗಡೆಯಿಂದ ದೇವಸ್ಥಾನದ ಒಳಗಡೆ ಹೋಗ್ಬೋದು. ಆ, ಇದು ದೇವರ ಗರ್ಭಗುಡಿ. ಒಳಗಡೆ ಶಿವಲಿಂಗವನ್ನು ಕಾಣ್ಬೋದು. ಪ್ರತಿಯೊಬ್ಬ ತುಳುನಾಡಿನ ತುಳುವರ ಹೆಮ್ಮೆಯ ಪ್ರತೀಕ ಬಸ್ರೂರಿನಲ್ಲಿರುವ ತುಳುವೇಶ್ವರ ದೇವಸ್ಥಾನ.
ಎಸ್, ನಾನೀಗ ನ್ಯಾಷನಲ್ ಹೈವೇ ಸಿಕ್ಸ್ಟಿ ಸಿಕ್ಸ್ ಅಲ್ಲಿ ಇದ್ದೇನೆ. ಮಾಬುಕಳ ಬ್ರಿಡ್ಜ್ಗಿಂತ ಸ್ವಲ್ಪ ಹಿಂದೆ ಇದ್ದೇನೆ. ಇವತ್ತು ಶನಿವಾರ ಮಧ್ಯಾಹ್ನ ಕಾಲೇಜ್ ಮುಗಿಸಿ ನಾನೀಗ Kundapura ದ ಕಡೆಗೆ ಹೋಗ್ತಾ ಇದ್ದೇನೆ ಬ್ರಹ್ಮಾವರದಿಂದ. Kundapura ದಿಂದ ನಾನು ನಿಮ್ಗೆ ಇವತ್ತೊಂದು ಫೇಮಸ್, ಅಂದ್ರೆ ಫೇಮಸ್ ಅಂತ ಹೇಳಿದ್ರೆ ಆ ಲೆಕ್ಕದಲ್ಲಿ ಫೇಮಸ್ ಅಲ್ಲ, ಅತ್ಯಂತ ಪ್ರಾಚೀನವಾದ ಸಾಧಾರಣ ಒಂದು ಎರಡು ಸಾವಿರ ವರ್ಷದಷ್ಟು ಇತಿಹಾಸ ಇರುವ ದೇವಸ್ಥಾನಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತೇನೆ. ಆ ದೇವಸ್ಥಾನವೇ ಸ್ಪೆಷಲ್. ಈಗ ನೀವೆಂತ ನೋಡ್ತಾ ಇದ್ದೀರಿ, ಇದು ಮಾಬುಕಳ ಬ್ರಿಡ್ಜು. ಸೀತಾ ನದಿಗೆ ಅಡ್ಡಲಾಗಿ ಬ್ರಿಡ್ಜ್ ಅನ್ನ ಕಟ್ಟಲಾಗಿದೆ. ಇದು ತುಂಬಾ ಓಲ್ಡ್ ಬ್ರಿಡ್ಜ್, ಆ ಕಡೆ ಹೊಸ ಬ್ರಿಡ್ಜ್ ಆಗಿದೆ. ಸಂಜೆ ನಂತರ ಇಲ್ಲಿ ವ್ಯೂ ತುಂಬಾ ಚೆನ್ನಾಗಿರ್ತದೆ. ಸೊ ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಿರುವ ದೇವಸ್ಥಾನ ಎಲ್ಲಿದೆ ಅಂತ ಹೇಳಿದ್ರೆ ಬಸ್ರೂರಿನಲ್ಲಿದೆ. Kundapura ದಿಂದ ಸಾಧಾರಣ ಏಳು ಕಿಲೋಮೀಟರ್ ದೂರದಲ್ಲಿದೆ ಬಸ್ರೂರು. ಇಲ್ಲಿ ನೀವು ಕಾಣ್ತಾ ಇರೋದು ಸಾಸ್ತಾನ ಟೋಲ್ ಗೇಟ್.
ಇದು ನವಯುಗ ಕಂಪನಿಯ ಕೊನೆಯ ಟೋಲ್ ಗೇಟ್. ಇಲ್ಲಿಂದ ನೆಕ್ಸ್ಟ್ ಸ್ಟಾರ್ಟ್ ಆಗುವ ರಸ್ತೆ I R ಬಿಗೆ ಸೇರಿದ್ದು. ಹೆಜಮಾಡಿ ಮತ್ತೆ Kundapura ದ ನಡುವೆ, ಅಂದ್ರೆ ಮಂಗಳೂರು ಮತ್ತೆ Kundapura ದ ನಡುವೆ ಎರಡು ಟೋಲ್ ಗೇಟ್ಗಳಿವೆ. ಒಂದು ಪಡುಬಿದ್ರಿಯಲ್ಲಿ, ಇನ್ನೊಂದು ಇದು ಸಾಸ್ತಾನ ಟೋಲ್ ಗೇಟ್. ಇದಾದ ನಂತರ Kundapura ದ ರಸ್ತೆಯನ್ನ I R B ಅವರು ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಈಗ ನೆಕ್ಸ್ಟ್ ಬರ್ತಿರುವ ಊರು ಯಾವ್ದು ಕೇಳಿದ್ರೆ ಸಾಲಿಗ್ರಾಮ. ಸಾಲಿಗ್ರಾಮ ಯಾವುದಕ್ಕೆ ಫೇಮಸ್ ಅಂತ ಹೇಳಿದ್ರೆ ಇಲ್ಲಿ ಎರಡು ಪ್ರಮುಖ ದೇವಸ್ಥಾನ ಇದೆ. ಒಂದು ಗುರು ನರಸಿಂಹ, ಇನ್ನೊಂದು ಆಂಜನೇಯ ದೇವಸ್ಥಾನ. ಶನಿವಾರದ ದಿನಗಳಲ್ಲಿ ತುಂಬಾ ಅತಿ ಹೆಚ್ಚು ಜನ ಕಾಣ್ಲಿಕ್ಕೆ ಸಿಗ್ತಾರೆ. ಆ ಇಲ್ಲಿ ಇನ್ಯಾಕೆ ಫೇಮಸ್ ಅಂತ ಹೇಳಿದ್ರೆ ಸಾಲಿಗ್ರಾಮ ಮಂಟಪ ಐಸ್ ಕ್ರೀಮಿಗೆ. ಇಲ್ಲಿ ಲೆಫ್ಟ್ ರೋಡ್ ಏನ್ ಕಾಣಿಸ್ತದೆ, ಆ ರೋಡಲ್ಲಿ ಹೋದ್ರೆ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತೇವೆ. ನಾನು Kundapura ಹೋಗೋದ್ರಿಂದಾಗಿ ಸ್ಟ್ರೈಟ್ ಹೋಗ್ತಾ ಇದ್ದೇನೆ. ಈಗ ನೆಕ್ಸ್ಟ್ ಬರುವ ಊರು ಯಾವ್ದು ಕೇಳಿದ್ರೆ ಅಲ್ಲೇ ಬೋರ್ಡ್ ಕಾಣಿಸ್ತಾ ಇದೆ ಹಸಿರು ಬಣ್ಣದಲ್ಲಿ, ಕುಂಬಾಶಿ, ಆನೆಗುಡ್ಡೆ ಅಂತ ಕೂಡ ಕರಿತೇವೆ. ಕುಂಬಾಶಿ ಅಂದ್ರೆ ಕುಂಬ ಅಂದ್ರೆ ಆನೆ, ಹಸಿ ಅಂದ್ರೆ ಬೆನ್ನು ಅಂತ ಹೇಳ್ತೇವೆ. ಸೊ ಆನೆಯ ಬೆನ್ನಿನ ರೂಪದಲ್ಲಿರುವ ಗುಡ್ಡದ ಮೇಲೆ ವಿನಾಯಕ ದೇವರ ದೇವಸ್ಥಾನ ಇದೆ. ಆದ್ರಿಂದಾಗಿ ಈ ಊರಿಗೆ ಕುಂಬಾಶಿ ಅಂತ ಕೂಡ ಅಂತ ಕರೀತಾರೆ. ನೋಡಿ ಎಂಟ್ರೆನ್ಸ್, ಇದು ಮೇನ್ ಎಂಟ್ರೆನ್ಸ್. ಆನೆಗುಡ್ಡೆ ಅಂತ ಕೂಡ ಕರಿತೇವೆ. ಇಲ್ಲಿ ಪ್ರಮುಖವಾಗಿ ಎರಡು ಎಂಟ್ರೆನ್ಸ್ ಇದೆ. ಒಂದು ಎಂಟ್ರೆನ್ಸ್ ನಾನು ನಿಮ್ಗೆ ಆಲ್ರೆಡಿ ತೋರಿಸಿದೆ. ಇನ್ನೊಂದು ಎಂಟ್ರೆನ್ಸ್ ಕೆಳಗಡೆಯಿಂದ ಇಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಮೊದಲಿಗೆ ಇಲ್ಲಿ ಹರಿಹರ ದೇವಸ್ಥಾನ ಸಿಗ್ತದೆ. ಹರಿಹರ ದೇವರ ದರ್ಶನ ಮಾಡಿದ ನಂತರ ಮುಂದೆ ನಾವು ಮೆಟ್ಟಿಲುಗಳ ಮೂಲಕ ಗುಡ್ಡವನ್ನು ಏರ್ತೇವೆ. ಇದು ಎಂಟ್ರೆನ್ಸ್. ಎರಡು ಎಂಟ್ರೆನ್ಸ್ ಇದೆ. ಇಲ್ಲಿ ನಡ್ಕೊಂಡು ಹೋಗುದಾದ್ರೆ ಮೇಲ್ಗಡೆ ಗುಡ್ಡವನ್ನ ಮೆಟ್ಲು ಮೂಲಕ ಹತ್ತುದಾದ್ರೆ ಹರಿಹರ ದೇವಸ್ಥಾನದ ಮೂಲಕ ಈ ರೂಟಲ್ಲಿ ಹೋಗ್ಬೋದು. ಇನ್ನೇನು ಸ್ವಲ್ಪ ದೂರ ಹೋದ್ರೆ Kundapura ಬರ್ತದೆ. ನಾನೀಗ ಹೋಗ್ಬೇಕಾಗಿರೋದು ಬಸ್ರೂರಿಗೆ. ಹೈವೇಲಿ ಹೋದ್ರೆ ಆಗುದಿಲ್ಲ. ನಾನು ಹೈವೇಯಿಂದ ಲೆಫ್ಟಿಗೆ ಇಲ್ಲಿ ಬ್ಯಾರಿಕೇಡ್ ಹಾಕಿದ್ದಾರೆ, ಅಲ್ಲಿ ಲೆಫ್ಟ್ಗೆ ಟರ್ನ್ ತಗೊಂಡು ಸೀದಾ ಕೋಣಿ ಮೂರ್ಕೈ ಅಂದ್ರೆ ಸಿದ್ದಾಪುರಕ್ಕೆ ಹೋಗುವ ರಸ್ತೆಯಲ್ಲಿ ಹೋಗ್ಬೇಕು. ಆವಾಗ ನಾನು ಬಸ್ರೂರನ್ನು ತಲುಪ್ಬೋದು. ಆ, ಇಲ್ಲಿ ನೋಡ್ಬೋದು ಲೆಫ್ಟಿಗೆ ಡೈವರ್ಷನ್ ಕೊಟ್ಟಿದ್ದಾರೆ. ಲೆಫ್ಟ್ ಡೈವರ್ಷನ್ ಅಲ್ಲಿ ಹೋದ್ರೆ ಆಯ್ತು ಅಷ್ಟೇ. ಚೂರು ವಾಹನ ನೋಡ್ಕೊಳ್ಬೇಕಷ್ಟೇ ಹಿಂದೆ ಮುಂದೆ, ಅದೇ ಸಮಸ್ಯೆ. ಎಲ್ಲಿಂದ ಬರ್ತಾರಂತ ಗೊತ್ತಾಗಲ್ಲ ಕೆಲವು ಸಲ. ಸೊ ಸರ್ವಿಸ್ ರೋಡು Kundapura ಇಲ್ಲಿಂದ ಒಂದ್ ಎರಡು ಕಿಲೋಮೀಟರ್ ಇದೆ.
ಎಸ್, ನಾನು ಹೇಳಿದ ಅಂಡರ್ ಪಾಸ್ ಇಲ್ಲ ಸ್ವಲ್ಪ ದೂರದಲ್ಲಿದೆ. ಸೊ ಈ ಅಂಡರ್ ಪಾಸ್ ಅಲ್ಲಿ ನಾನು ರೈಟ್ ಇಂಡಿಕೇಟರ್ ಹಾಕ್ತೇನೆ. ರೈಟಿಗೆ ತಗೊಂಡ್ರೆ ಸೀದಾ ಸಿದ್ದಾಪುರ ಶಿವಮೊಗ್ಗಕ್ಕೆ ಹೋಗುವ ರಸ್ತೆಯಲ್ಲಿ ಹೋದ್ರೆ ನಿಮ್ಗೆ ಬಸ್ರೂರು ಸಿಗ್ತದೆ. ಅಲ್ಲಿ ನಾನು ಇವತ್ತು ವಿಶೇಷವಾದ ದೇವಸ್ಥಾನವನ್ನ ತೋರಿಸ್ಲಿಕ್ಕಿದ್ದೇನೆ. ಎಸ್, ಹೀಗೆ ಸ್ಟ್ರೈಟ್ ಹೋಗ್ಬೇಕು. ಇದು ಸಿದ್ದಾಪುರ ಶಿವಮೊಗ್ಗ ಆ ಕಡೆ ಹೋಗುವ ರಸ್ತೆ. ಈ ದಾರಿ ನನಗೆ ಅತಿ ಹೆಚ್ಚು ಚಿರಪರಿಚಿತ. ಯಾಕೆ ಈ ದಾರಿ ಅತಿ ಯಾಕೆ ಈ ದಾರಿ ಅತಿ ಹೆಚ್ಚು ಚಿರಪರಿಚಿತ ಅಂತ ಹೇಳಿದ್ರೆ, ನನ್ನ ತಂದೆ ಮನೆ ಇರೋದು ಸಿದ್ದಾಪುರದಲ್ಲಿ. ಸೊ ನಾವು ಮೊದಲು ಸಂದಿರುವಾಗ, ಅಂದ್ರೆ ಸಂದಿರುವಾಗ ಅಂತಲ್ಲ, ಇವಾಗ್ಲೂ ಕೂಡ ಸಿದ್ದಾಪುರಕ್ಕೆ ಹೋಗೋದಾದ್ರೆ ಎರಡು ರೂಟ್ ಇದೆ. ಸೊ ಇಲ್ಲಿ ರೈಟ್ ಸೈಡ್ ನೀವು ಹೋಗ್ತೀರಲ್ಲ, ಇದು Kundapura ರೈಲ್ವೆ ಸ್ಟೇಷನ್. ತುಂಬಾ ಇಂಟೀರಿಯರ್ ಆಗಿದೆ Kundapura ರೈಲ್ವೆ ಸ್ಟೇಷನ್. ಮೇಲ್ಗಡೆ ಹೋದ್ರಾಯ್ತು. ಹಾ, ನಾನು ಹೇಳ್ತಿದ್ದೆ, ನನ್ನ ತಂದೆ ಮನೆ ಇರೋದು ಸಿದ್ದಾಪುರದಲ್ಲಿ. ಸೊ ಅಲ್ಲಿಗೆ ಹೋಗ್ಬೇಕಿದ್ರೆ ಎರಡು ರೂಟ್ ಇದೆ. ಒಂದು ಬಾರ್ಕೂರು ಥ್ರೂ ಹೋಗ್ಬೋದು, ಬಾರ್ಕೂರು ಶಂಕರನಾರಾಯಣ ಬಾರ್ಕೂರು ಶಂಕರನಾರಾಯಣ ಮಾರ್ಗವಾಗಿ. ಇನ್ನೊಂದು Kundapura ದಿಂದ ಸಿದ್ಧ ಸಿದ್ದಾಪುರಕ್ಕೆ ಹೋಗ್ಬೋದು. ನಾವು ಹೆಚ್ಚಾಗಿ ಹೋಗ್ತಾ ಇದ್ದದ್ದೇ ಇಲ್ಲಿ Kundapura ದಿಂದ ಸಿದ್ದಾಪುರಕ್ಕೆ ಹೋಗ್ತಾ ಇತ್ತು. ಆ ಮೆಮೊರೀಸ್ ಈ ರೂಟಲ್ಲಿ ಹೋಗುವಾಗ ನನಗೆ ನೆನಪಾಗ್ತಾ ಇದೆ ಆ ಎಲ್ಲ ವಿಷಯಗಳು. ಅಂದ್ರೆ ಸಂದಿರುವಾಗ ನಾವು ಶನಿವಾರ ಮಧ್ಯಾಹ್ನ ರಜೆ ಸಿಕ್ಕಿದ್ರೆ ಅಮ್ಮನೊಟ್ಟಿಗೆ ಸೀದಾ ಸಿದ್ದಾಪುರಕ್ಕೆ ಹೋಗ್ತಾ ಇದ್ವಿ. ಸೊ ನನ್ನ ಅಪ್ಪನಿಗೆ ಅಂಗಡಿ ಇದೆ. ಸೊ ನಾವು ಸಣ್ಣದಿಂದನೂ ಅವರು ಅಂಗಡಿಯನ್ನ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಸೊ ಅವರನ್ನ ನೋಡ್ಲಿಕ್ಕೆ ಅವ್ರು ಬರ್ತಾ ಇದ್ರು, ಎರಡು ವಾರಕ್ಕೊಂದ್ಸಲ ಹಾಗೆ ಎಲ್ಲ ಬರ್ತಾ ಇದ್ರು. ಸೊ ಅವರನ್ನ ನೋಡ್ಲಿಕ್ಕೆ ಹೆಚ್ಚಾಗಿ ನಾವು ಶನಿವಾರ ಮಧ್ಯಾಹ್ನ ನಾನು ಅಮ್ಮ ಎಲ್ಲ ಹೋಗ್ತಾ ಇದ್ವಿ. ಸೊ ಈ ರೂಟ್ ಅನ್ನೋದು ತುಂಬಾ ಹತ್ರ ನಂಗೆ. ಇದು ರೈಲ್ವೆ ಬ್ರಿಡ್ಜ್. ಈ ಬ್ರಿಡ್ಜ್ ದಾಟಿದ ನಂತರ ಇಲ್ಲಿ ರೈಟ್ ಸೈಡಿಗೆ ಹೋದ್ರೆ Moodlakatte Institute of Technology, M I T ಅಂತ ನಾವೇನ್ ಕರಿತೇವೆ, ಅದನ್ನ ಕಾಣ್ಬೋದು ಇದೆ. ಸೊ ಅಲ್ಲೆಲ್ಲ ನಿಂತ್ಕೊಂಡಿದಾರಲ್ಲ, ಅದೆಲ್ಲ ಮೂಡ್ಲಕಟ್ಟೆ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯ ಸ್ಟೂಡೆಂಟ್ಸ್. I M Jayaram ಶೆಟ್ರು ಅಂದ್ರೆ ಇಲ್ಲಿ ತುಂಬಾ ಫೇಮಸ್. ಅವ್ರ ನಂತರ ಈಗ ಅವರ ಮಗ ಸಿದ್ಧಾರ್ಥ್ ಶೆಟ್ಟಿ ಈ M I T Moodlakatte Institute of Technology ಅನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಹೇಳಿದ ದೇವಸ್ಥಾನ ಇನ್ನೇನು ಸ್ವಲ್ಪ ದೂರದಲ್ಲಿದೆ. ಸ್ಟ್ರೈಟ್ ಸೀದಾ ಹೋಗ್ತಾ ಇದ್ರೆ ಬಸ್ರೂರು ಪೇಟೆ ಸಿಗ್ತದೆ. ನಾವು ಬಸ್ರೂರು ಪೇಟೆ ಒಳಗಡೆ ಹೋಗ್ತಾ ಇಲ್ಲ. ಸೊ ಅದ್ರ ಬದಲು ಬಸ್ರೂರು ಪೇಟೆಗಿಂತ ಸ್ವಲ್ಪ ಹಿಂದೆ ನಾನು ಲೆಫ್ಟ್ ಟರ್ನ್ ತಗೊಳ್ತಿದ್ದೇನೆ. ಸೊ ಈ ಗ್ರಾಮದ ಹೆಸರು ಆನ್ಗಳ್ಳಿ ಅಂತ. ಈ ಆನ್ಗಳ್ಳಿಯಲ್ಲಿ ಇವತ್ತು ನಾನು ತೋರಿಸುವ ದೇವಸ್ಥಾನ ಇದೆ. ನಾನು ಆಗದಿಂದ ಹೇಳ್ತಾ ಇದ್ದೇನೆ ವಿಶೇಷವಾದ ದೇವಸ್ಥಾನ ಅಂತ. ಸೊ ಆ ವಿಶೇಷವಾದ ದೇವಸ್ಥಾನ ಇರುವ ಜಾಗ ಇಲ್ಲೇ ಬಂತು. ಇಲ್ಲಿ ಲೆಫ್ಟ್ ತಗೊಳ್ಬೇಕು. ಲೆಫ್ಟ್ ಇಂಡಿಕೇಟರ್ ಹಾಕಿದ್ದೇನೆ. ಒಂದು ರೋಡ್ ಇದೆ, ಆ ರೋಡಲ್ಲಿ ಸೀದಾ ಹೋಗ್ತಾ ಇದ್ರೆ ಆಯ್ತು. ಎಸ್, ಇದೆ ರೋಡು. ಸೊ ನನ್ನ ಗಾಡಿ ಇಲ್ಲೇ ಪಾರ್ಕ್ ಮಾಡ್ತೇನೆ. ನಂತರ ಆ ದೇವಸ್ಥಾನದ ಹತ್ರ ನಡ್ಕೊಂಡು ಹೋಗ್ತೇನೆ, ಆ ವಿಶೇಷವಾದ ದೇವಸ್ಥಾನದ ಹತ್ತಿರ.
ನಾನೀಗ ಎಕ್ಸಾಕ್ಟ್ಲಿ ಬಸ್ರೂರಿನ ಅಪ್ಪಣ್ಣ ಹೆಗಡೆ ಸರ್ಕಲಲ್ಲಿದ್ದೇನೆ. ಅಪ್ಪಣ್ಣ ಹೆಗಡೆಯರ್ ಅಂತ ಹೇಳಿದರೆ ಇಲ್ಲಿ ಬಸ್ರೂರಿನಲ್ಲಿ ಅತ್ಯಂತ ಹೆಸರುವಾಸಿಯಾದ ಧಾರ್ಮಿಕ ವ್ಯಕ್ತಿ. One time M L A ಕೂಡ ಆಗಿದ್ದರು ಬಸ್ರೂರಲ್ಲಿ. ಸೊ ಆ ಸರ್ಕಲಲ್ಲಿದ್ದೇನೆ. ಆ ಸರ್ಕಲಿಂದ ಹೀಗೆ ಮುಂದೆ ಹೋಗಬೇಕು. ಇಲ್ಲಿಂದ ಚೂರು ನಡ್ಕೊಂಡು ಹೋದರೆ ನಿಮಗೆ ಆ ನಾನು ಹೇಳಿದ ದೇವಸ್ಥಾನ ಸಿಗ್ತದೆ. ಇದು ಶಾಂತೇರಿ ಕಾಮಾಕ್ಷಿ ರಾಮನಾಥ ದೇವಸ್ಥಾನ. ನಾನು ಹೇಳಿದ ದೇವಸ್ಥಾನದ ಬೋರ್ಡ್ ಇಲ್ಲಿದೆ, ಶ್ರೀ ತುಳುವೇಶ್ವರ ದೇವಸ್ಥಾನ ಬಸ್ರೂರು. ಬನ್ನಿ, ಈ ದೇವಸ್ಥಾನದ ವಿಶೇಷತೆ ಏನಂತ ನೋಡುವ. ಇದು ದೇವಸ್ಥಾನದ ಎದುರು ಭಾಗ. ಇಲ್ಲಿ ನೀವು ನಂದಿ ವಿಗ್ರಹವನ್ನು ಕಾಣ್ಬೋದು. ಒನ್ ಟೈಮಲ್ಲಿ ನಂದಿ ವಿಗ್ರಹವನ್ನು ನಿಧಿ ಆಸೆಗೆ ಕಳ್ಳರು ಮೇಲೆತ್ತಿದ್ದಾರೆ ಅಂತ ಕೂಡ ಹೇಳ್ತಾರೆ. ನಂದಿ ಶಿವನನ್ನೇ ಮುಖ ಮಾಡಿ ನೋಡ್ತಾ ಇದೆ. ನೀವೇನು ನೋಡ್ತಿದ್ದೀರಿ, ಇದು ಮುರಕಲ್ಲಿನ ಗೋಡೆ ಮಾತ್ರ ಉಳಿದಿದೆ ಅವಶೇಷವಾಗಿ. ಇದು ಕಲ್ಲಿನ ದ್ವಾರ ಬಾಗಿಲು.
ಇಲ್ಲಿಗೆ ಬಂದದಕ್ಕೆ ಒಂದು ನಂದಿಗೆ ಹೂವನ್ನು ಇಡ್ತೇನೆ. ಹೀಗೆ ಶಿವನನ್ನು ನೋಡಬೇಕಂತೆ, ಒಳ್ಳೆಯದಾಗ್ತದೆ ಅಂತ ಹೇಳ್ತಾರೆ. ಆಮೇಲೆ ನಂದಿಯ ಕಿವಿಯಲ್ಲಿ ಒಳ್ಳೆಯ ವಿಷಯಗಳನ್ನು ಹೇಳಿದರೆ, ಬೇಡ್ಕೊಂಡ್ರೆ ಅದು ಈಡೇರ್ತದೆ ಅಂತ ಕೂಡ ಹೇಳ್ತಾರೆ. ಬನ್ನಿ ಒಳಗಡೆ ಹೋಗಿ ಬರುವ. ಈ ದೇವಸ್ಥಾನಕ್ಕೆ ಯಾವುದೇ ಗೋಡೆಗಳಿಲ್ಲ, ಆಲದ ಮರವೇ ಈ ದೇವಸ್ಥಾನದ ಗೋಡೆಯಾಗಿದೆ. ಪ್ರಕೃತಿ ದೇವರಿಗೆ ಆಲಯವನ್ನು ನಿರ್ಮಾಣ ಮಾಡಿದೆ. ತುಳುವೇಶ್ವರ ಅಂತ ಹೇಳಿದರೆ ಈಶ್ವರ ದೇವಸ್ಥಾನ. ಈ ದೇವಸ್ಥಾನದ ಒಳಗಡೆ ಹೋಗಲಿಕ್ಕೆ ಇದೊಂದು ಪೊಟರೆ, ಮರದ ಪೊಟರೆ. ಇದರೊಳಗಡೆಯಿಂದ ದೇವಸ್ಥಾನದ ಒಳಗಡೆ ಹೋಗ್ಬೋದು. ಇದು ದೇವರ ಗರ್ಭಗುಡಿ. ಒಳಗಡೆ ಶಿವಲಿಂಗವನ್ನು ಕಾಣ್ಬೋದು.
ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ನಮಃ ಶಿವಾಯ.
ಸುತ್ತಮುತ್ತ ಆಲದ ಮರದ ಬೇರುಗಳು ಆವರಿಸಿದೆ. ಸುಮಾರು ಎರಡೂವರೆ ಫೀಟ್ ಎತ್ತರ ಇದೆ ಶಿವಲಿಂಗ. ಎರಡು ಸಾವಿರ ವರ್ಷಗಳಷ್ಟು ಎತ್ತ ಎರಡು ಸಾವಿರ ವರ್ಷಗಳಷ್ಟು ಹಳೆಯದಾದ ಶಿವಲಿಂಗ ಇದು. ಮೇಲ್ಗಡೆ ಫುಲ್ ಮರವೇ ಆವರಿಸಿದೆ. ನೋಡಿ, ಮೇಲ್ಗಡೆ ಸುತ್ತ ಆಲದ ಮರವೇ. ಈ ಆಲದ ಮರಕ್ಕೆ ಸಾಧಾರಣ ಇನ್ನೂರು ವರ್ಷಗಳಷ್ಟು ಹಳೆಯದಾಗಿದೆ ಈ ಆಲದ ಮರ. ಪ್ರತಿನಿತ್ಯ ಬೆ ಪ್ರತಿನಿತ್ಯ ಬೆಳಗ್ಗೆ ಇಲ್ಲಿ ಶಿವನಿಗೆ ಪೂಜೆ ನಡೀತದೆ. ಇದು ತುಳುನಾಡಿನ ಏಕೈಕ ತುಳುವೇಶ್ವರ ದೇವಸ್ಥಾನ.
ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ
ನೀವು ಕೇಳ್ಬೋದು, ಈ ದೇವಸ್ಥಾನವನ್ನು ಯಾಕೆ ಜೀರ್ಣೋದ್ಧಾರ ಮಾಡಲಿಲ್ಲ ಅಂತ. ಅನೇಕ ಸ್ಥಳಗಳಲ್ಲಿ ಪ್ರಶ್ನಾ ಚಿಂತನೆಯನ್ನು ಮಾಡಿದ ನಂತರ ಬಂದ ಉತ್ತರ, ಈ ದೇವಸ್ಥಾನ ನಿರ್ಮಾಣ ಮಾಡಲಿಕ್ಕೆ ಇನ್ನೂ ಕಾಲ ಕೂಡಿ ಬಂದಿಲ್ಲ ಅಂತ. ಸಮಯ ಬಂದಾಗ ಶಿವನೇ ದೇವಸ್ಥಾನವನ್ನು ನಿರ್ಮಾಣ ಮಾಡಿಕೊಳ್ತಾನೆ ಅಂತ ಹೇಳ್ತಾರೆ. ಸೊ ಅದರಿಂದಾಗಿ ಆ ಸಮಯ ಇನ್ನೂ ಕೂಡಿ ಬಂದಿಲ್ಲ. ಸಮಯ ಕೂಡಿ ಬಂದಾಗ ಶಿವ ದೇವಸ್ಥಾನವನ್ನು ನಿರ್ಮಾಣ ಮಾಡಿಕೊಳ್ತಾನೆ. ಇದು ಈ ದೇವಸ್ಥಾನದ ತೀರ್ಥ ಬಾವಿ ಇಲ್ಲಿದೆ. ಇಲ್ಲಿಂದ ನೀರು ತೆಗೆದು ದೇವರಿಗೆ ಅಭಿಷೇಕ ಆಗ್ತದೆ. ಇದೇ ನೀರನ್ನು ತೆಗೆದು ಪ್ರತಿನಿತ್ಯ ದೇವರಿಗೆ ಅಭಿಷೇಕ ಆಗ್ತದೆ. ಫೈನಲ್ ನಾನು ಬಸ್ರೂರಿನ ತುಳುವೇಶ್ವರ ದೇವಸ್ಥಾನಕ್ಕೆ ಬಂದು ತಲುಪಿದ್ದೇನೆ. ತುಳುನಾಡಿನಲ್ಲಿರುವ ಏಕೈಕ ತುಳುವೇಶ್ವರ ದೇವಸ್ಥಾನ ಇದು. ಪ್ರತಿಯೊಬ್ಬ ತುಳುನಾಡಿನ ತುಳುವರ ಹೆಮ್ಮೆಯ ಪ್ರತೀಕ ಬಸ್ರೂರಿನಲ್ಲಿರುವ ತುಳುವೇಶ್ವರ ದೇವಸ್ಥಾನ. ಈ ವಿಡಿಯೋವನ್ನು ನೋಡ್ತಿರುವ ಪ್ರತಿ ತುಳುನಾಡಿನ ಜನರು ಒಮ್ಮೆ ಈ ತುಳುವೇಶ್ವರ ದೇವಸ್ಥಾನವನ್ನು ನೋಡಬೇಕು, ಇಲ್ಲಿಗೆ ಬರಬೇಕು. ಈ ದೇವಸ್ಥಾನದ ಲೊಕೇಶನನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಗೂಗಲ್ ಮ್ಯಾಪಲ್ಲಿ ನೀವು ಚೆಕ್ ಮಾಡ್ಬೋದು ಎಲ್ಲಿ ಈ ದೇವಸ್ಥಾನ ಬರ್ತದೆ ಅಂತ. ನೀವೊಮ್ಮೆ ಭೇಟಿ ಕೊಡಿ. ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಯಾರಾದರೂ ಮೊದಲೇ ಬಾರಿ ನನ್ನ ಚಾನಲ್ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. Until then take care, bye bye.